ಬಾಗಲಕೋಟೆ ನಗರದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಲಾ ಮಹಾವಿದ್ಯಾಲಯದಲ್ಲಿ ಮೇಘ ಮೈತ್ರಿ ಕನ್ನಡ ಸಾಹಿತ್ಯ ಸಂಘಟನೆ ವತಿಯಿಂದ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಲಾಯಿತು. ಸಮ್ಮೇಳನವನ್ನು ವಿಮರ್ಶಕರಾಗಿರುವಂಥ ಡಾಕ್ಟರ್ ಬೈರಮಂಗಳ ರಾಮೇಗೌಡ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಮಯದಲ್ಲಿ ಸಮ್ಮೇಳನ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ವಿಜಯಕುಮಾರ್ ಕಟ್ಟಿಗೆಹಳ್ಳಿ ಮಠ ಅವರು ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಕಾಂತರಾಜು ಅವರ ಅಂತರ್ಶೋಧ ಹಾಗೂ ಡಾಕ್ಟರ್ ವಿಜಯಕುಮಾರ್ ಕಟ್ಟಿಗೆಹಳ್ಳಿ ಮಠ ಅವರ ವ್ಯಕ್ತಿಚಿತ್ರ ಸಂಪದ ಕೃತಿ ಬಿಡುಗಡೆ ಮಾಡಲಾಯಿತು. ಇದೇ ಸಮಯದಲ್ಲಿ ರಾಮೇಗೌಡ ಅವರು ಮಾತನಾಡಿ, ಕನ್ನಡ ಭಾಷೆ ಸೇರಿದಂತೆ ಶಿಕ್ಷಣ ಬೆಳೆಸುವ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯ ಮಹತ್ತರವಾಗಿದೆ. ಸಮ್ಮೇಳನದ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ವಿಜಯ್ ಕಟ್ಟಿಗೆಹಳ್ಳಿ ಮಠ ಅವರು ಪ್ರಾಧ್ಯಾಪಕರಾಗಿ, ಸಾಹಿತ್ಯರಾಗಿ ಕನ್ನಡ ಭಾಷೆ ಬೆಳೆಸುವಲ್ಲಿ ಹಲವು ಸಾಧನೆ ಮಾಡಿದ್ದಾರೆ ಎಂದರು. ಸಮ್ಮೇಳನ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ವಿಜಯಕುಮಾರ್ ಕಟ್ಟಿಗೆಹಳ್ಳಿ ಮಠ ಮಾತನಾಡಿ, ಮೇಘ ಮೈತ್ರಿ ಎಂಬ ಸಂಘಟನೆ ಮೂಲಕ ರಮೇಶ್ ಕಮತಗಿ ಎಂಬುವ ಯುವಕ ಕನ್ನಡ ಭಾಷೆ, ಸಾಹಿತ್ಯ ಬೆಳೆಸುತ್ತಿರುವುದು ಗಮನಾರ್ಹವಾಗಿದೆ. ಇಂದಿನ ಯುವಕರು ಕೇವಲ ಮೊಬೈಲ್ದಲ್ಲಿ ಹೆಚ್ಚು ಕಾಲ ಕಳೆಯುತ್ತಿದ್ದು, ಓದುವ ಹವ್ಯಾಸ ಕಡಿಮೆಯಾಗುತ್ತಿದೆ. ಆದರೆ ರಮೇಶ್ ಕಮತಗಿ ಎಂಬುವರು ಯುವಕ ಸಾಹಿತ್ಯದ ಅಭಿರುಚಿ ಬೆಳೆಸುತ್ತಿರುವುದು ಶ್ಲಾಘನೀಯವಾಗಿದೆ. ಇತರ ಯುವಕರಿಗೆ ಮಾದರಿಯಾಗಿದ್ದು, ಇಂದಿನ ಯುವ ಸಮೂಹ ಗ್ರಂಥಾಲಯದಲ್ಲಿ ಹೆಚ್ಚು ಸಮಯ ಕಳೆಯುವ ಮೂಲಕ ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸ ಅನ್ನುವಂಥ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಆರರಷ್ಟು ಹಿಂದೆ ಈ ಥರನಾಗಿರುವಂಥ ಒಂದು ಕನಸನ್ನು ಕಂಡು ಅವತ್ತು ಯಾವುದೇ ರಾಜಕೀಯ ಲಾಲಸೆಗಳಿಲ್ಲದೆ, ಪಿಪಾಸೆಗಳಿಲ್ಲದೆ, ಇದರ ಲಾಭ ಮಾಡಿಕೊಳ್ಬೇಕು ಅನ್ನುವಂಥ ದುರುದ್ದೇಶಗಳಿಲ್ಲದೇನೆ ಇದನ್ನ ಇಲ್ಲಿವರೆಗೂ ನಡೆಸ್ಕೊಂಡು ಬಂದಿದ್ದಾರಲ್ಲ. ಈ ನೂರ ಹದಿನೆಂಟು ವರ್ಷಗಳ ಇತಿಹಾಸದ ಪುಟಗಳನ್ನು ಒಮ್ಮೆ ತಿರುವಿ ಹಾಕಿದರೆ ಇದೆಲ್ಲ ಮನುಷ್ಯ ಮಾತ್ರ ಆಗಿರುವಂಥವ್ರಿಗೆ ಸಾಧ್ಯವೇ? ನಾವು ಅನೇಕ ಸಾರಿ ಕನಸು ಕಾಣುವುದಕ್ಕೆ ಸೀಮಿತವಾಗ್ತದೆ. ಆದರೆ ಯಾವ ಕನಸು ಕೂಡ ಚಿನ್ನದ ತಟ್ಟೆಯಲ್ಲಿ ನಮ್ಮ ಎದುರುಗಡೆ ಪ್ರತ್ಯಕ್ಷವಾಗುವುದಿಲ್ಲ. ನೀನು ಕಂಡಿದ್ಯಾ, ನಾನು ಬಂದಿದ್ದೀನಿ ತಗೋ ಅಂತ. ಅದಕ್ಕೆ ಶ್ರಮ ಬೇಕು, ಪ್ರಾಮಾಣಿಕವಾದಂಥ ಪ್ರಯತ್ನ ಬೇಕು ಮತ್ತು ಛಲ ಬೇಕು.
ಈ ಹಿಂದುಳಿದ ವರ್ಗಗಳ ಮಕ್ಕಳಿಗೆ, ಬಡ ಕುಟುಂಬಗಳ ಮಕ್ಕಳಿಗೆ ಗಗನಕುಸುಮವಾಗಿದ್ದಂಥ ವಿದ್ಯೆಯನ್ನು, ಉನ್ನತವಾಗಿರುವಂಥ ವಿದ್ಯಾಭ್ಯಾಸವನ್ನು ಕೊಡುವಂಥ ಕೆಲಸ ಒಂದು ವ್ರತ ಅಂತ ನಾನು ಭಾವಿಸ್ತೀನಿ, ಒಂದು ತಪಸ್ಸು ಅಂತ ಭಾವಿಸ್ತೀನಿ. ಇದನ್ನೆಲ್ಲವನ್ನೂ ಮಾಡಿಕೊಂಡು ಬಂದಂಥ ಮಹನೀಯರಿಗೆ ನಾನು ಶರಣು ಶರಣಾರ್ಥಿಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.